ಬಂದಿರುವಂಥ ಮಾಧ್ಯಮದ ಹಿರಿಯರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಆ, ಕಲಾವಿದರಿಗೆ, ಸಿನಿಮಾ ಟೆಕ್ನಿಷಿಯನ್ಸ್, ಸಂಕೇತ್ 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 ಕರೀಮಾ ಸರ್, ಬನ್ನಿ. ಓಕೆ,
ಅಲ್ಲ, ಟೈಟ್ಲ್ ಬಗ್ಗೆನೇ ಹೇಳ್ತಾ ಹೋಗಿ. ಕೊನಾರ್ಕ್ ಹೇಳ್ತಾ ಹೋಗಿ, ಯಾವಾಗ ಶುರು ಅದನ್ನೇ ತಗೊಳ್ಳಿ.
ಕೊನಾರ್ಕ್, ಓಕೆ. ಕೊನಾರ್ಕ್ ಅಂದರೆ ಲೈಕ್ ಲೈಕ್ ಒಂದು ಥ್ರೆಡ್ ಏನಿತ್ತು, ನಾನೇನು ಥ್ರೆಡ್ ಒಂದು ಏನು ಯೋಚನೆ ಮಾಡಿ ಆಲೋಚನೆ ಮಾಡಿದ್ದೆ, ಆ ಆಲೋಚನೆಗೆ ಕ್ಯಾರೆಕ್ಟರ್, ಹೀರೋ ಕ್ಯಾರೆಕ್ಟರ್ ಬೆಳಕು ಚೆಲ್ಲುವಂಥ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಆ ಥಾಟ್ ಪ್ರೊಸೆಸ್ ಒಂದು ಏನು ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ, ಆ ವಿಷಯದ ಮೇಲೆ ಬೆಳಕು ಚೆಲ್ಲುವಂಥ ಕ್ಯಾರೆಕ್ಟರ್ ಬೇಕಾಗಿತ್ತು. ಆ ಕ್ಯಾರೆಕ್ಟರ್ ನೇಮು ಬೆಳಕು ಮೇಲೇ ಬೇಕಾಗಿತ್ತು ನನಗೆ. ಸೊ ಲೈಕ್ ಕೊನಾರ್ಕ್ ಅಂದರೆ ಲೈಕ್ ಕೋನ ಅಂದರೆ ಆ್ಯಂಗಲ್, ಸೂರ್ಯನ ಬೆಳಕು ಬರೋ ದಾರಿನ ಆ, ಕೊನಾರ್ಕ್ ಅಂತಾರೆ. ಸೊ ಅದು ಆಪ್ಟ್ ಆಗಿತ್ತು, ಆದ್ರಿಂದ ಕೊನಾರ್ಕ್ ಅಂತ ಟೈಟ್ಲ್ ಇಟ್ಕೊಂಡೆ
ನಿಮ್ಮ ದಾರಿ ಯಾವ ಕಡೆ ಇದೆ ಸರ್?
ಸರ್. ಒಂದು ಒಳ್ಳೆ ಪ್ರಯತ್ನ ಸರ್. ನನ್ನ ದಾರಿ ಯಾವ ಕಡೆ ಅಂತ ಹೇಳಿದ್ರೆ ತುಂಬ ಅದ್ಭುತವಾದ ಒಂದು ಒಂದು ಒಳ್ಳೆ ವಿಷಯ ಸರ್. ನನ್ನ ಸಿನಿಮಾ ಆ, ಪ್ರಯಾಣ ಅಥವಾ ನನ್ನ ಸಿನಿಮಾ ಕುತೂಹಲ ಅರಳಿದ್ದು ಲೈಕ್ ಚಿಕ್ಕಣ್ಣಂದಲ್ಲಿ. ಯಾಕೆ ಸಿನಿಮಾಗೆ ಇಷ್ಟು ಜನ ಮಾರು ಹೋಗ್ತಾರೆ ಅಂತ ನನ್ನ ಪ್ರಯಾಣ ಟ್ರಾವೆಲ್ ಆಯಿತು. ಸೊ ಅದರಲ್ಲಿ ಸ್ಟೂಡೆಂಟ್ ಆಗಿ ಬೆಳೀತಾ ಬಂದಾಗ ಲೈಕ್ ವೇರ್ ಲೈಕ್ ಸಿನಿಮಾನ ಒಂದು ಮಾಧ್ಯಮ ಎಷ್ಟು ಸೈಂಟಿಫಿಕ್ ವ್ಯಾಲ್ಯೂಸ್ ಆಗಿರ್ಬೋದು, ಸೋಷಿಯಲ್ ವ್ಯಾಲ್ಯೂಸ್ ಆಗಿರ್ಬೋದು, ಎಕನಾಮಿಕ್ ವ್ಯಾಲ್ಯೂಸ್ನ ತಿಳ್ಕೊಂಡು, ಸೊ ಲೈಕ್ ಸಿನಿಮಾದಲ್ಲಿ ನಾನು ಡೈರೆಕ್ಷನ್ ಏನೋ ಸಾಧನೆ ಮಾಡಬೇಕು ಅಂತ ಬಂದಾಗ ಕ್ವಶನ್ ದಾರಿ.
ನಿಮ್ಮ ದಾರಿ.
ಎಸ್ ಸರ್. ಸರ್, ನಾನು ಸಿನಿಮಾ ಸಿನಿಮಾ ವಿದ್ಯಾರ್ಥಿಯಾಗಿ ಬೆಳೀತಾ ಹೋದಾಗ ಯಾವಾಗಲೂ ನನ್ನ ದಾರಿ, ನಾನು ಸಿನಿಮಾ ಆಸ್ ಎ ಸ್ಟೂಡೆಂಟ್ ಆಗಿ ಇಬ್ಬರನ್ನ ಕಲಾವಿದರು ಮತ್ತು ನಿರ್ದೇಶಕರಾದ ರವಿಚಂದ್ರನ್ ಸರ್ ಮತ್ತು ಪುಟ್ಟಣ್ಣ ಕಣಗಾಲ್ ಸರ್ ನೋಡ್ತಾ ಬೆಳೆದು, ಅವ್ರ ಸಿನಿಮಾಗಳು ನೋಡ್ತಾ ಬೆಳೆದವನು. ನನ್ನ ಸಿನಿಮಾಗಳ ಔಟ್ಪುಟ್ ಹೇಗಿರಬೇಕು ಅಂತ ಬಂದಾಗ ಆ, ನನ್ನ ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ ಇರಬೇಕು, ಫ್ರೇಮಲ್ಲಿ ರವಿ ಸರ್ ಕನಸಿರಬೇಕು ಅಂತ ಬೆಳೆದವನು. ಇದು ನನ್ನ ದಾರಿ, ಈ ದಾರಿಲೇ ಹೋಗ್ತೇನೆ ಸರ್. ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ, ಫ್ರೇಮಲ್ಲಿ ರವಿ ಸರ್ ಕನಸಿರಬೇಕು ಅಂತ, ಇದು ನನ್ನ ದಾರಿ sir.
ಈ ಪೋಸ್ಟರ್ ಡಿಸೈನ್ ಎಲ್ಲ ಅದನ್ನೇ ಹೇಳ್ತಾ ಹೋಗ್ತಾ ಇದೆ.
Thank you sir.
Creative work ಎಷ್ಟು ಟೈಮ್ ತಗೊಂಡ್ರೆ, ಹೇಗಾಯ್ತು?
Sir
creative work ಎಷ್ಟು ಟೈಮ್ ತಗೊಂಡ್ರೆ, ಹೇಗೆ ಇದು ಆರಂಭ ಆಯ್ತು ಡಿಸೈನ್?
sir ಹೇಗೆ ಆರಂಭ ಆಯಿತು ಅಂದರೆ ಸರ್, ಲೈಕ್ ಇವಾಗ ಸಿನಿಮಾ ಅನ್ನೋದೇ ಒಂದು ಸೆಲೆಬ್ರೇಷನ್ ಸರ್. ಸೆಲೆಬ್ರೇಷನ್ನು ಈಗ ನಾವು ಎಲ್ಲ ನೋಡ್ತಾ ಇದ್ದೀವಿ, ಮುಹೂರ್ತಗಳು ಕಮ್ಮಿ ಆಗ್ತಾ ಇದ್ದಾವೆ, ಸಿನಿಮಾ ಮೇಲೆ ಒಪಿನಿಯನ್ ಕಮ್ಮಿ ಆಗ್ತಾ ಇದ್ದಾವೆ. ಯಾವುದೇ ಜನರೇಷನ್ ಬಂದರೂ, ಯಾವುದೇ ಮೀಡಿಯಂ ಬಂದ್ರೂ ಕೂಡ ಸಿನಿಮಾನ ಎಲ್ಲೂ ಕೂಡ ಏನಂತಾರೆ ಲೈಕ್ ಅದು ಡೆಸ್ಟ್ರಾಯ್ ಮಾಡೋಕ್ಕಾಗಲ್ಲ. ಆ ಸಿನಿಮಾ ಸೆಲೆಬ್ರೇಷನ್ ಯಾವಾಗಲೂ ಹಾಗೆ ಇರುತ್ತೆ, ಭಾವನೆಗಳ ಒಂದು ಉತ್ಸವ. ಸೊ ಲೈಕ್ ಆ ಎಮೋಷನ್ಸ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಆ ರೀತಿಲಿ ಈ ಒಂದು ಮುಹೂರ್ತನ ಮೊದಲು ಎಷ್ಟು ಅದ್ದೂರಿಯಾಗಿ ನಡೀತಾ ಇತ್ತು, ಆ ಸೆಲೆಬ್ರೇಷನ್, ಆ ಭಾವನೆಗಳನ್ನ ನಾವೇನು ಸೆಲೆಬ್ರೇಟ್ ಮಾಡ್ತೀವಿ, ಆ ಸೆಲೆಬ್ರೇಟ್ ಮಾಡಬೇಕು ಅನ್ನಿಸ್ತು. ಸೊ ಅದಕ್ಕೆ ನಾವು ಫೋಟೋಶೂಟ್ನ ಆ ಕಾನ್ಸೆಪ್ಟ್ನ ಇಟ್ಕೊಂಡು ಅದನ್ನು ಶೂಟ್ ಮಾಡಿ ಅದನ್ನು ಪ್ರೆಸೆಂಟ್ ಮಾಡಿದ್ವಿ ಸರ್.
ಶೂಟಿಂಗ್ ಎಲ್ಲ ಯಾವಾಗ?
ಸರ್, ಶೂಟಿಂಗ್ ಎಲ್ಲ ನಾವು ಇವಾಗ ನಾವು ಲೊಕೇಶನ್ ಕಂಪ್ಲೀಟ್ ಸ್ಕೌಟಿಂಗ್ ಆಗಿದೆ. ಫಸ್ಟ್ ಶೆಡ್ಯೂಲ್ ನಾವು ಪ್ರಾಬಬ್ಲಿ ಏನಂತಂದ್ರೆ ಅಕ್ಟೋಬರಿಂದ ಹೋಗಬೇಕು ಅಂತ ಸೌತ್ ಆಫ್ರಿಕಲ್ಲಿ ಫಸ್ಟ್ ಶೆಡ್ಯೂಲ್ ಮಾಡ್ತೀವಿ ನಾವು. ಸೌತ್ ಆಫ್ರಿಕಲ್ಲಿ ಟೂ ಮಂತ್ಸ್ ಶೆಡ್ಯೂಲ್ ಹಾಕೊಂಡು ಆಲ್ರೆಡಿ ಸ್ಕೌಟಿಂಗ್ ಆಗಿದೆ. ಅಲ್ಲಿ ಟೀಸರ್ ಶೂಟ್ ಮಾಡಿದ್ವಿ. ಮತ್ತೆ ಇನ್ನೊಂದು ಭೇಟಿ, ಇನ್ನೊಂದು ಪ್ರೆಸ್ ಮೀಟಲ್ಲಿ ಅದನ್ನ ಲಾಂಚ್ ಮಾಡ್ತೀನಿ. ಅಕ್ಟೋಬರಲ್ಲಿ ನಾವು ಶೆಡ್ಯೂಲ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಒಂದು ತಾನ್ಜೇನಿಯಾ, ಸೌ ಈಸ್ಟರ್ನ್ ಆಫ್ರಿಕಾ ಏನು ಕಂಟ್ರಿ ಇದೆ, ತಾನ್ಜೇನಿಯನ್ ಕಂಟ್ರಿಲಿ ಎಲೆಕ್ಷನ್ಸ್ ಇದೆ. ಆ ಎಲೆಕ್ಷನ್ ಅವ್ರು ಎಲೆಕ್ಷನ್ ಇದ್ದಾಗ ಪರ್ಮಿಷನ್ ಆಲ್ರೆಡಿ ಫಿಲಮ್ ಕಮಿಷನ್ ಹತ್ರ ಮಾತಾಡಿ ಆಲ್ರೆಡಿ ಶೂಟ್ ಮಾಡ್ಕೊಂಡ್ ಬಂದಿದ್ದೀನಿ. ಅವ್ರು ಇನ್ಸಿಸ್ಟ್ ಮಾಡಿರೋ ಪ್ರಕಾರ ಶೂ ಅಂತ ಹೇಳ್ತಾರೆ, ಲೈಕ್ ಅಕ್ಟೋಬರಿಂದ ನಾವು ಟ್ರಾವೆಲ್ ಮಾಡಿ ತಿರ್ಗಾ ಸೌತ್ ಆಫ್ರಿಕಾ ಮುಗಿಸ್ಕೊಂಡು ಸೀದಾ ನಾವು ಮುಂಬೈ, ಗೋವಾ, ಏನಂತ ಹೇಳ್ತಾರೆ, ಹೊನ್ನಾವರ, ಕಾರವಾರ, ಮ್ಯಾಂಗ್ಳೂರು, ಸೊ ನಂತರ ಒಂಥರ ಬ್ಯಾಂಗ್ಳೂರು, ಮೈಸೂರು ಇದೊಂದು ಪಾರ್ಟಲ್ಲಿ ಶೂಟ್ ಮಾಡ್ತೀವಿ ಸರ್.
ಇದು ಟ್ರಾವೆಲಿಂಗ್ ಸಿನಿಮಾನ?
ಟ್ರಾವೆಲಿಂಗ್ ಸರ್. ನಾನು ಸರ್, ಸಿನಿಮಾ ಫ್ರೇಮ್ ಅಂತ ಬಂದಾಗ ಎವ್ರಿ ಫ್ರೇಮು ಏನೋ ಹೇಳಬೇಕು. ನಾನು ಶೂಟ್ ಮಾಡಿರೋ ಲೊಕೇಶನ್ನು ಅಥವಾ ಅದನ್ನು ರಿಪೀಟ್ ಮಾಡೋಕ್ಕೆ ಇಷ್ಟಪಡಲ್ಲ ಸರ್. ಪ್ರತಿಯೊಂದು ಸೀನ್ ಶಾಟ್ ಹೆಂಗೆ ಕಂಪೋಸ್ ಹೆಂಗೆ ಮಾಡಿರ್ತೀವಿ, ಫ್ರೆಶ್ ಆಗಿರಬೇಕು ಅಂತ ಆಲೋಚನೆ ಮಾಡ್ತೀನಿ. ಆ ಲೊಕೇಶನ್ ಆ ಫ್ರೇಮ್ಗೆ ಹುಡುಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ sir.
Technicians ಎಲ್ಲ ಯಾರೆಲ್ಲ ಇರ್ತಾರೆ?
Yes sir, yes sir. Like ಅಂತ ಹೇಳ್ತಾರೆ, ಆ, ನಮ್ಮ ಸಿನಿಮಾಟೋಗ್ರಫಿ ಬಂದ್ಬಿಟ್ಟು ಡಿ ಒ ಪಿ ಸಂಕೇತ್ ಮಾಡ್ತಾ ಇದ್ದಾರೆ. ಆಮೇಲೆ ಮ್ಯೂಸಿಕ್ ಬಂದ್ಬಿಟ್ಟು ಸ್ಯಾಮ್ ಸಿ ಎಸ್, ವಿಕ್ರಮ್ ವೇದ ಫೇಮ್ ಏನಿದೆ ತಮಿಳಲ್ಲಿ, ಅವರು ಸ್ಕೋರ್ ಮಾಡ್ತಾ ಇದ್ದಾರೆ. ಆ, ನಮ್ಮ edit K M Prakash sir. Like choreography ಬಂದ್ಬಿಟ್ಟು ಲೈಕ್ ನಮ್ಮ ಭೂಷಣ್ ಮಾಸ್ಟ್ರು, ಏನಂತಂದ್ರೆ ನಮ್ಮ Mohit master, T D C dance company, Bosco Caesar ಅವ್ರಿಗೆ ಒಂದು ಡ್ಯಾನ್ಸ್ ಅಪ್ರೋಚ್ ಮಾಡಿದ್ದೀವಿ. ಸ್ಟಂಟು ಒಂದು ಕಮರ್ಷಿಯಲ್ ಒಂದು ಸಬ್ಜೆಕ್ಟು, ಕಮರ್ಷಿಯಲ್ ಆಗಿ ರವಿವರ್ಮ ಸರ್ ಒಂದು, ಆ, ರವಿವರ್ಮ ಸರ್ ಮತ್ತು ಅರ್ಜುನ್ ಸರ್, ವಿಕ್ರಮ್ ಮತ್ತು ಚೇತನ್ ಡಿಸೋಜ್ ಅವರು ಲೈಕ್ ಸ್ಟಂಟ್ಸ್ನ ಮಾಡ್ತಾ ಇದ್ದಾರೆ.
ಆಲ್ರೆಡಿ ಶೂಟಿಂಗ್ ಮಾಡಿ.
ಆ, ಇಲ್ಲ ಸರ್, ಟೀಸರ್.